ಈ ಬಿಸಿಲಿನ ತಾಪ ನೀಗಿಸ್ಲಿಕ್ಕೆ ಈಗ ನಾವು ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ ಷಡಂಗ ಪಾನೀಯ ಅಂತ ಷಡಂಗ ಪಾನೀಯಕ್ಕೆ ಬೇಕಾಗುವ ಸಾಮಗ್ರಿ ಷಡಂಗ ಪಾನೀಯ ಚೂಳ ಷಡಂಗ ಪಾನೀಯಕ್ಕೆ ಈಗ ಮೊದಲನೇದಾಗಿ ನಾವು ನೀರನ್ನ ತಗೊಳ್ಳೋಣ ಇಲ್ಲಿ ಒಂದು ಗ್ಲಾಸಿನಷ್ಟು ನೀರು ಈ ಒಂದು ಗ್ಲಾಸ್ ನೀರಿಗೆ ನಾವು ಇಲ್ಲಿ ಒಂದು ಮೂರರಿಂದ ನಾಲ್ಕು ಚಿಟಿಕೆಯಷ್ಟು ಷಡಂಗ ಪಾನೀಯ ಚೂರ್ಣವನ್ನು ಸೇರಿಸ್ತಾ ಇದ್ದೇನೆ ಈ ಹೆಸರೇ ಹೇಳೋ ಹಾಗೆ ಷಡಂಗ ಅಂತಂದ್ರೆ ಆರು ದ್ರವ್ಯಗಳಿಂದ ಮಾಡಿದಂತಹ ಒಂದು ಚೂರ್ಣ ಈ ಆರು ಚೂರ್ಣಗಳು ಯಾವುದು ಅಂತಂದ್ರೆ मुस्ता पर्पटा उदिच ಉಶಿರ ನಾಗರ ಚಂದನ ಅಂತ ಹೇಳಿ ಈ ಮುಸ್ತ ಅನ್ನುವಂತಹ ದ್ರವ್ಯ ಏನಿದೆ ಅದು ನಮ್ಮ ದೇಹದಲ್ಲಿ ಈಗ ನೋಡಿ ಶಕೆ ಶುರು ಆಗ್ತಾ ಇದ್ದ ಹಾಗೆ ಹಲವಾರು ಸ್ಕಿನ್ ರ್ಯಾಷಸ್ಗಳಾಗ್ತಾ ಹೋಗುತ್ತೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ ಹಾಗೆ ಕಾಲರಾ ಡೆಂಗ್ಯೂ ಅನ್ನುವಂತಹ ಜ್ವರಗಳು ಅಥವಾ ಟೈಫಾಯ್ಡ್ಗಳು ಎಲ್ಲ ಬರ್ತಾ ಹೋಗುತ್ತೆ ಸೊ ಹಾಗಾಗಿ ಈ ಮುಸ್ತಾ ಅನ್ನುವಂಥ ಡ್ರಗ್ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಗ್ರಾಮ್ ಪಾಸಿಟಿವ್ ಹಾಗೆ ಗ್ರಾಮ್ ನೆಗೆಟಿವ್ ಬ್ಯಾಕ್ಟೀರಿಯಾದಿಂದ ಆಗುವಂತಹ ಒಂದು ಕಾಯಿಲೆ ಏನಿದೆ ಅದನ್ನು ತಡೆಯುವಂತಹ ಶಕ್ತಿ ಇದಕ್ಕಿದೆ ಹಾಗೆ ಪರ್ಪಟ ಅಂತ ತಗೊಂಡ್ರೆ ಈ ಡೆಂಗ್ಯೂ ಜ್ವರ ಬರ್ದೇ ಇರೋ ಹಾಗೆ ತಡೆಯುವಂತಹ ಶಕ್ತಿ ಈ ಪರ್ಪಟ ದ್ರವ್ಯಕ್ಕಿದೆ ಹಾಗೆ ಉಶಿರಾ ಅಂತ ತಗೊಂಡ್ರೆ ಈಗ ಈಸ್ಟ್ ಇಂದ ಬರ್ತಕ್ಕಂತಹ ಜ್ವರ ಏನಿದೆ ಕೆಲವೊಂದು ಈಗ ನೋಡಿರ್ಬೋದು ಈಗ ನಲ್ಲೇ ಬರ್ತಕ್ಕಂಥ ಜ್ವರಗಳಿದೆ ಬಿಸಿಲಿನ ತಾಪ ಜಾಸ್ತಿ ಆದಷ್ಟು ಜ್ವರದಿಂದ ಬಳಲುವಂತ ಪೇಶೆಂಟ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಸೊ ಅಂತಹ ಸಂದರ್ಭದಲ್ಲಿ ಈ ಉಶಿರದಿಂದ ಮಾಡಿದಂತಹ ಈ ಷಡಂಕ ಪಾನೀಯ ಏನಿದೆ ಅದು ಸಹಾಯ ಮಾಡುತ್ತೆ ಹಾಗೆ ಇನ್ನೂ ಒಂದು ಡ್ರಗ್ ಏನು ಯಾವುದು ಅಂತಂದ್ರೆ ಉದೀಚ ಅಂತ ಹೇಳ್ತೀವಿ ಅದು ಏನ್ ಮಾಡುತ್ತೆ ಅಂದ್ರೆ ಈ ಲಂಗ್ ನಲ್ಲಿ ಆಗುವಂತ ಕೆಲವೊಂದು ನಿಮೋನಿಯಾ ಅಂತ ಹೇಳ್ತೀವಿ ಡಿಪ್ಟೋಕಾಕಸ್ ನಿಮೋನಿಯಾ ಅಂತ ಹೇಳ್ತೀವಿ ಆ ರೀತಿಯ ನಿಮೋನಿಯಾ ಕಾಯಿಲೆಯಿಂದ ಬಳಲ್ದೇ ಇರೋ ಹಾಗೆ ತಡೆಯುತ್ತೆ ಇನ್ನು ಚಂದನ ಎಲ್ಲರಿಗೂ ಗೊತ್ತಿರತಕ್ಕಂತಹ ಒಂದು ಚಂದನ ಎಲ್ಲರಿಗೂ ಗೊತ್ತು ಅದು ತಂಪು ಅಂತ ಹೇಳಿ ಸೊ ಆದ್ರೆ ಅದನ್ನ ಬಳಸೋದು ಹೇಗೆ ಅಂತ ಗೊತ್ತಿಲ್ಲ ಸೊ ನೀವು ಚಂದನ ಏನಾದರೂ ಮನೇಲಿದ್ರೆ ಇದ್ರೆ ಅದನ್ನ ತೇದು ಮೈಗೆ ಹಚ್ಕೊಂಡ್ರು ಕೂಡ ತಂಪು ಅಥವಾ ತೇದಿದಂತಹ ಚಂದನವನ್ನ ನೀರಿಗೆ ಹಾಕೊಂಡು ದಿನ ಅಂದ್ರೆ ಮಾಮೂಲಿ ನೀರು ಕುಡಿಯೋದಕ್ಕೆ ಬದಲಾಗಿ ಅದನ್ನ ಸೇವನೆ ಮಾಡೋದ್ರಿಂದ ಸಮೇತ ಪಿತ್ತ ಕಡಿಮೆ ಆಗುತ್ತೆ ಹಾಗೆ ಈ ಷಡಂಗ ಪಾನೀಯದೊಟ್ಟಿಗೆ ಸೇರಿಸಿ ಕುಡಿಯೋದ್ರಿಂದ ಸಮೇತ ಟೈಫಾಯ್ಡ್ ಇರ್ಬೋದು ಹರ್ಪಿಸ್ ಜೋಸ್ಟರ್ ತರ್ಪ ಸುತ್ತು ಅಂತ ಏನು ಹೇಳ್ತೀವಿ ಆ ಕಾಯಿಲೆಗಳು ಸಮೇತ ಬರದೇ ಇರೋ ಹಾಗೆ ತಡೆಯುತ್ತೆ ಇನ್ನು ನಾಗರ ನಾಗರ ಅಂತಂದ್ರೆ ಈ ಒಣ ಶುಂಠಿ ಈ ಒಣ ಶುಂಠಿಯ ಚೂರ್ಣ ಏನಿದೆ ಪೌಡರ್ ಏನಿದೆ ಅದು ಜೀರ್ಣ ಜೀರ್ಣಶಕ್ತಿನ ಜಾಸ್ತಿ ಮಾಡುತ್ತೆ ಇಮ್ಯುನಿಟಿಯನ್ನು ಜಾಸ್ತಿ ಮಾಡುತ್ತೆ ಹಾಗೆ ಯಾವುದೇ ತರದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು ದೇಹದಲ್ಲಿ ಆಗದೆ ಇರೋ ಹಾಗೆ ತಡೆಯುತ್ತೆ ಸೊ ನೋಡಿ ಇಷ್ಟೆಲ್ಲ ಬೆನಿಫಿಟ್ ಇರ್ತಕ್ಕಂತ ಈ ಷಡಂಗ ಪಾನೀಯ ನಮ್ಗೆ ಮಾಡ್ಕೊಳ್ಲಿಕ್ಕೆ ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಅಂತಾನೆ ಹೇಳ್ಬೋದು ಬರೀ ನೀರನ್ನ ನಾವು ದಿನಪೂರ್ತಿ ಕುಡಿಯೋದಕ್ಕೆ ಬದಲಾಗಿ ಒಂದು ಲೀಟರ್ ಅಥವಾ ಎರಡು ಲೀಟರ್ ಅಷ್ಟು ನೀರಿಗೆ ನಾವಿದು ಒಂದು ಚಮಚದಷ್ಟು ಷಡಂಗ ಪಾನೀಯನ ಹಾಕಿ ಒಂದು ಐದು ನಿಮಿಷ ಕುದಿಸಿ ಅದನ್ನು ಆರಿದ ನಂತರ ಸೋಸಿ ಇಟ್ಟರೆ ಮನೆ ಮಂದಿಯೆಲ್ಲ ಕುಡಿಬೋದು ಇಲ್ಲಿ ಜೀರ್ಣಶಕ್ತಿ ಸಮೇತ ಜಾಸ್ತಿ ಆಗುತ್ತೆ ಅದೇ ರೀತಿ ಯಾವುದೇ ರೀತಿ ಜ್ವರ ಬರದೇ ಇರೋ ಹಾಗೆ ಹಾಗೆ ಯಾವುದೇ ರೀತಿ ಇನ್ಫೆಕ್ಷನ್ ಬರದೇ ಇರೋ ಹಾಗೆ ಸಮೇತ ಇದು ತಡೆಯುತ್ತೆ ಸೊ ಈಗ ಷಡಂಗ ಪಾನೀಯ ಕುದ್ದಿದೆ ಇದನ್ನು ಸೋಸ್ಕೊಳ್ಳೋಣ ಇದು ಮಾಡಲಿಕ್ಕೆ ಬೇಕಾಗೋದು ಓನ್ಲಿ ಒಂದು ಐದು ನಿಮಿಷ ಅಂತಾನೆ ಹೇಳ್ಬೋದು ಐದು ನಿಮಿಷ ನೀವು ಇದನ್ನ ಕುದಿಸಿದ್ರೆ ಅಷ್ಟೇ ಸಾಕಾಗತ್ತೆ ಈ ಬಿಸಿಲಿನ ತಾಪದಲ್ಲಿ ಟೀ ಕಾಫಿ ಅಂತ ನೀವು ಕುಡಿದು ನಿಮ್ಮ ಆರೋಗ್ಯನ ಹಾಳು ಮಾಡಿಕೊಳ್ಳೋದಕ್ಕೆ ಬದಲಾಗಿ ಸೊ ಈ ಥರದ ಷಡಂಗ ಪಾನೀಯ ಅಥವಾ ಬೇರೆ ಯಾವ ಪಾನೀಯ ಇದೆ ನಾವು ತೋರಿಸ್ತಾ ಇದ್ದೀವಿ ಈ ಸಂಚಿಕೆಯಲ್ಲಿ ಸೊ ಈ ಥರದ ಪಾನೀಯಗಳನ್ನು ಕುಡಿಯೋದ್ರಿಂದ ಖಂಡಿತವಾಗಿಯೂ ಜ್ವರ ಬರದೇ ಇರೋ ಹಾಗೂ ತಡೀಬೋದು ಹಾಗೆ ನಿಮ್ಮ ಇಮ್ಯುನಿಟಿಯನ್ನು ಕೂಡ ಜಾಸ್ತಿ ಮಾಡ್ಕೊಳ್ಬೋದು ಜೀರ್ಣಶಕ್ತಿಯನ್ನು ವೃದ್ಧಿಸ್ಕೊಳ್ಬೋದು ಹಾಗೆ ಈ ಬಿಸಿಲಿನ ಬೇಗೆಯಿಂದ ಸಮೇತ ನೀವು ಪರಿಹಾರವನ್ನು ಕಂಡುಕೊಳ್ಬೋದು